ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ ನೋಡಿ. ನಾನಿವತ್ತು ಎರಡು ಗ್ಲಾಸ್ ಅಕ್ಕಿ ಎರಡು ಗ್ಲಾಸ್ ಅಕ್ಕಿ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಚಿಕ್ಕದ್ರಲ್ಲೇ ತೊಗೊಂಡಿದ್ದೀನಿ. ದೋಸೆಗೆ ಸಟ್ ದೋಸೆ ಮಾಡೋಣ ಅಂತ ಅದಕ್ಕೆ ನೆನೆಸ್ಕೊಂಡಿದ್ದೀನಿ. ಸ್ವಲ್ಪ ರಾತ್ರಿ ಅನ್ನ ಇತ್ತು, ಅದಕ್ಕೂ ನೀರು ಹಾಕ್ಬಿಟ್ಟು ಇಟ್ಕೊಂಡಿದ್ದೀನಿ, ಅದು ಸ್ವಲ್ಪ ಇರಲಿ. ಈಗ ಇದಕ್ಕೆ ನಾವು ಒಂದು ನಿಮಿಷ, ಈ ಕಪ್ಪಲ್ಲಿ ಒಂದು ಕಪ್ಪು ಉದ್ದಿನಬೇಳೆ, ಏಕೆಂದರೆ ಸಾಕು, ಅನ್ನ ಇದೆಯಲ್ವಾ, ಅನ್ನದ ಜೊತೆಗೆ ಹಾಕಿದ್ರೆ ದೋಸೆ ಚೆನ್ನಾಗಿ ಬರುತ್ತೆ. ಅದಕ್ಕೆ ಒಂದು ಸ್ಪೂನು ಮೆಂತ್ಯ, ಮೆಂತ್ಯ ಘಮ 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 ಅಂತ ಇರುತ್ತೆ. ಇದನ್ನು ನಾನು ಆವಾಗಲೇ ತೊಳೆದು ಇಟ್ಟಿದ್ದೀನಿ ಅಕ್ಕಿನ. ಉದ್ದಿನಬೇಳೆ ಚೆನ್ನಾಗಿ ತೊಳ್ಕೊಂಡು ಹುಣಿಸ್ಬಿಡೋಣ ದೋಸೆಗೆ, ಸಟ್ ದೋಸೆಗೆ. ಸಟ್ ದೋಸೆ ಆದರೆ ಆಗುತ್ತೆ, ಮಸಾಲೆ ಹಾಕಿದ್ರೂ ಆಗುತ್ತೆ. ಅದಕ್ಕೆ ಸ್ವಲ್ಪ ಒಂದೆರಡು ಕಡಲೆಬೇಳೆ ಹಾಕುವ. ಈಗ ಇದನ್ನು ಮುಚ್ಚಿಟ್ಬಿಡೋ. ಚೆನ್ನಾಗಿ ಉಣಿಲಿ ಒಂದು ಎರಡು ಮೂರು ಅವರು, ಆಮೇಲೆ ರುಬ್ಬೋಣ. ನೋಡಿ ಬಂದಿದ್ದೀನಿ. ಇವಾಗ ಅಕ್ಕಿನ ರುಬ್ಕೊಳ್ಳೋಣ. ತುಂಬ ಲೇಟಾಗೋಯ್ತು ಇವತ್ತು ಬರೋದು. ನಾನು ಬೇರೆ ನೆನೆಸ್ಬಿಟ್ಟು ಇಟ್ಬಿಟ್ಟು ಹೊರ್ಟೋಗಿದೆ. ಜೊತೆಗೆ ಅನ್ನನೂ ಹಾಕ್ಕೊಂಡಿದ್ದೀನಿ. ಇದನ್ನು ಗಟ್ಟಿಯಾಗಿ ರುಬ್ಕೊಳ್ಳೋಣ. ಒಂದು ಸಲ ರುಬ್ಬಿದ್ದೀನಿ, ಮತ್ತು ಇದನ್ನು ಹೀಗೆ ರುಬ್ಕೊಂಡಿದ್ದೀನಿ. ನಾಳೆ ಬಿಸಿ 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 ದೋಸೆ, ಗಟ್ಟಿ ಚಟ್ನಿ ಮಾಡಬೇಕು. ಏನು ಮಾಡೋದು?
ದೋಸೆ ಎಲ್ಲರ ಮನೇಲೂ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಅವರು ಅವಲಕ್ಕಿ ಹಾಕ್ತಾರೆ ಒಬ್ಬೊಬ್ಬರು. ನಾನು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ, ರೇಷನ್ ಅಕ್ಕಿದೇ ಮಾಡ್ತಾಯಿರೋದು. ರೇಷನ್ ಅಕ್ಕಿದು ತುಂಬ ಚೆನ್ನಾಗಾಗುತ್ತೆ ದೋಸೆ. ಈಗ ಒಂದು ನಿಮಿಷ, ಈಗ ಇದಕ್ಕೆ ಉಪ್ಪು ಹಾಕ್ಬಿಡುವ. ಉಪ್ಪು ಹಾಕ್ಬಿಟ್ಟು ಕಲಿಸ್ಬಿಟ್ರೆ ಇದಕ್ಕೇನು ಸೋಡಾ ಗೀಡ ಏನು ಹಾಕಲ್ಲ, ಬರೀ ಸ್ವಲ್ಪ ಅನ್ನ ಇತ್ತು, ಅನ್ನ ಹಾಕಿದ್ದೀನಿ, ಮತ್ತು ಉದ್ದಿನಬೇಳೆ ಮೆಂತ್ಯ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇಷ್ಟೇ. ಒಂದು ಮೂರು ಕಡಲೆ ಕಡಲೆಬೇಳೆ ಹಾಕಿದ್ದೀನಿ. ಬೆಳಗ್ಗೆಗೆ ದೋಸೆ ಹುಯ್ಬೇಕಾದ್ರೆ ಸ್ವಲ್ಪ ಲೈಟಾಗಿ ಸಕ್ಕರೆ ಹಾಕೋಣ. ಕಲಸಾಗಿದೆ, ಮುಚ್ಚಿ ಮಡಗ್ಬಿಡುವ. ಮುಚ್ಚಾಯ್ತು, ಮಡಗ್ಬಿಡುವ ಸೈಡಿಗೆ. ಬೆಳಿಗ್ಗೆ ನೋಡ್ಕೊಳ್ಳೋ. ನೋಡಿ ಫ್ರೆಂಡ್, ಯಾವ ಥರ ಉಬ್ಬಿದೆ ದೋಸೆಗೆ. ಸೆಟ್ ದೋಸೆ ಮಾಡಲಿಕ್ಕೆ ರುಬ್ಬಿ ಇಟ್ಕೊಂಡಿದ್ನಲ್ಲ, ಆ ಥರ ರುಬ್ಬಿದೆ ನೋಡಿ, ಉಬ್ಕೊಂಡಿದೆ ಚೆನ್ನಾಗಿ. ನೋಡಿ, ಈ ಥರ ಉಬ್ಬಬೇಕು, ಆವಾಗಲೇ ದೋಸೆ ಚೆನ್ನಾಗಿ ಬರೋದು. ಈಗ ದೋಸೆ ಉಬ್ಬಿದೆ, ಪರವಾಗಿಲ್ಲ. ಈಗ ಒಂದು ಅದಕ್ಕೆ ಒಂದು ಚಟ್ನಿ ರೆಡಿ ಮಾಡೋಣ. ಹ್ಞೂ ಸರಿಯಾಗಿದೆ. ಇದಕ್ಕೊಂದು ಸ್ವಲ್ಪ ಸಕ್ಕರೆ ಹಾಕುವ, ಸ್ವಲ್ಪ ಸಕ್ಕರೆ ಒಂದು ಸ್ಪೂನ್, ಚೆನ್ನಾಗಿ ಬರುತ್ತೆ ಅಂತಷ್ಟೆ ದೋಸೆ. ಈಗ ಒಲೆಗೆ ಒಲೆ ಹಚ್ಚೋಣ, ದೋಸೆ ಹಾಕಲಿ. ಕಲ್ಲಿಟ್ಟಿದ್ದೀನಿ, ಸ್ಟವ್ ಹಚ್ಕೊಳ್ಳೋಣ. ಕಾಯಿಲೆ ಕಲ್ಲು.
ಕಲ್ಲು ಕಾಯ್ತಾ ಇದೆ, ಕಾಯಬೇಕು, ಕಾಯಲಿ, ಕಾಯ್ತಾ ಇದೆ. ಕಲ್ಲು ಕಾದಿದೆ. ಈಗ ದೋಸೆ ಸೆಟ್ ದೋಸೆ ಇಷ್ಟೇ ಇರಬೇಕು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತುರಿದಿದ್ದು, ಸ್ವಲ್ಪ ಕ್ಯಾರೆಟ್ ಲೈಟಾಗಿ. ಯಾಕೆ ಸಕ್ಕರೆ ಹಾಕ್ತೆ ಅಂದರೆ ಕಲ್ಲರ್ ಬರಲಿಕ್ಕೆ. ಕಲ್ಲರ್ ಬಂದರೆ ಮಕ್ಳುಗಳಿಗೆ ಈ ಥರ ಕೊಟ್ಟರೆ ಹೊರಗಡೆ ಹೋಗಿ ನಾವು ಹೋಟ್ಲಲ್ಲಿ ತಿನ್ನಲಿಕ್ಕೆ ಇದಾಗುತ್ತಲ್ವ. ಸೆಟ್ ದೋಸೆ ಯಾವತ್ತೂ ಹೀಗೆ ಇರಬೇಕು, ಅದೇ ಹೀಗೆ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ತುಪ್ಪ ಹಾಕೊಂಡ್ರೆ ಇದ್ದಿದ್ದು ಚೆನ್ನಾಗಿರುತ್ತೆ. ಇದಕ್ಕೆ ಬಿಸಿ ಬಿಸಿ ದೋಸೆಗೆ ತುಪ್ಪ ಇದೆಲ್ಲ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಮುಚ್ಚೋದೇನು ಬೇಡ, ಬೇಗ ಬೇಗ ಆಗೋದ್ರಿಂದ. ಅದ್ರ ಕತೆ ಇಷ್ಟೇ.
ಇದಕ್ಕೆ ಇದೇ ಅಕ್ಕಿ ರುಬ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಈಗ ಸೆಟ್ ದೋಸೆ ಮಾಡ್ತಾಯಿದ್ದೀವಲ್ಲ, ಇದರಲ್ಲೇ ನಾವು ಮಸಾಲೆ ಮಾಡ್ಬೋದು. ಮಸಾಲೆ ದೋಸೆಗೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಏಕೆಂದರೆ ಇದು ನಾನು ಅವಲ ಅವಲಕ್ಕಿ ಹಾಕಿಲ್ಲ, ಮತ್ತು ಇದು ಹಾಕಿಲ್ಲ, ನಾನು ಮೆಂತ್ಯ ಮತ್ತು ಕಡಲೆಬೇಳೆ ಹಾಕಿರೋದ್ರಿಂದ, ಸ್ವಲ್ಪ ರೈಸು ಹಾಕಿರೋದ್ರಿಂದ ಚೆನ್ನಾಗಿ ಬರುತ್ತೆ ದೋಸೆ. ನೋಡಿ ಫ್ರೆಂಡ್ಸ್, ಸೆಟ್ ದೋಸೆ ಎಷ್ಟು ಚೆನ್ನಾಗಿದೆ. ಅದಕ್ಕೆ ಸಾಂಬಾರು, ಚಟ್ನಿ ಎರಡೂ ಚೆನ್ನಾಗಿರುತ್ತೆ. ಈ ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ. ಆಯಿತಾ? ಮೂರು ಚೆನ್ನಾಗಿ ಬಂದಿದೆ ನೋಡಿ, ದೋಸೆ ಎಲ್ಲ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬರ್ ಆಗಿರೋ ಬೇಗ ಬೇಗ ಸಬ್ಸ್ಕ್ರೈಬರ್ ಆಗಿ. Thank you, ಧನ್ಯವಾದ. ಟೇಸ್ಟ್ ಮಾಡೋಣ, ಸಾರಿ. ಕಡಲೆ ಬೀಜದ ಚಟ್ನಿ ತುಂಬ ಚೆನ್ನಾಗಿದೆ. ಕಾಯಿ ಹಾಕಿಲ್ಲ, ಕಡಲೆ ಬೀಜದ ಚಟ್ನಿ ಸೂಪರಾಗಿದೆ. ಚಟ್ನಿ ಅಂತೂ ಸೂಪರಾಗಿದೆ. ದೋಸೆ ಈಗಲೇ ಖಾಲಿ ಮಾಡ್ತೀನಿ ಅನಿಸುತ್ತೆ, ಚೆನ್ನಾಗಾಗಿದೆ. ನೀವು ಮನೇಲಿ ಮಾಡಿಕೊಳ್ಳಿ ಸೆಟ್ ದೋಸೆ. Thank you.